ಭಾರತದ ಏಟಿಗೆ ಪತರಗುಟ್ಟಿದೆ ಪಾಕಿಸ್ತಾನ. ಪಾಕ್ಗೆ ನುಗ್ಗಿ ಹೊಡೆದ್ರೂ ಬುದ್ಧಿ ಕಲಿತಾ ಇಲ್ಲ. ನಸುಕಿನ ಜಾವ ಜಮ್ಮುವಿನ ಮೇಲೆ ಪಾಕ್ ಡ್ರೋನ್ ದಾಳಿ ನಡೆಸಿದೆ. ಭಾರತೀಯ ಸೇನಾ ನೆಲೆಗಳನ್ನ ಗುರಿಯಾಗಿಸಿದೆ. ಮತ್ತೆ ದಾಳಿ ನಡೆಸಿದ್ದು ಬೆಳಗಿನ ಜಾವ ನಾಲ್ಕು ಇಪ್ಪತ್ತಕ್ಕೆ ಜಮ್ಮು ಮೇಲೆ ಡ್ರೋನ್ ಅಟ್ಯಾಕ್ ಆಗಿದೆ. ಜಮ್ಮು ಏರ್ಪೋರ್ಟ್ ಗುರಿಯಾಗಿಸಿ ಪಾಕ್ ಡ್ರೋನ್ ದಾಳಿ ನಡೆದಿದೆ. ಪಾಕಿಸ್ತಾನದ ಡ್ರೋನ್ ಮತ್ತು ಮಿಸೈಲ್ಗಳನ್ನ ನಿನ್ನೆ ರಾತ್ರಿ ಇಡೀ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಉರುಳಿಸಿದೆ. ಮತ್ತೆ ಇವತ್ತು ಬೆಳಗಿನ ಜಾವ ನಾಲ್ಕು ಇಪ್ಪತ್ತಕ್ಕೆ ಹಂಗಿದ್ದೇ ಒಂದು ಪ್ರಯತ್ನ ಪಾಕಿಸ್ತಾನದಿಂದ ಆಗಿದೆ. ಪಾಕಿಸ್ತಾನದ ಈ ಪ್ರಯತ್ನಕ್ಕೆ ಭಾರತ ತಕ್ಕ ಉತ್ತರ ಕೊಡ್ತಾ ಇದೆ. ಜಮ್ಮು ಏರ್ಪೋರ್ಟ್ ಗುರಿಯಾಗಿಸಿ ಪಾಕ್ ಡ್ರೋನ್ ದಾಳಿ ನಡೆಸಿದೆ. ನಿನ್ನೆ ರಾತ್ರಿಯೂ ಕೂಡ ಮತ್ತೊಂದು ದಾಳಿಯಾಗಿತ್ತು. ಅಂದ್ರೆ ಮೊದಲ ದಾಳಿಯಾಗಿತ್ತು ಏರ್ಪೋರ್ಟ್ ಅನ್ನ ಗುರಿಯಾಗಿಸಿ, ಮತ್ತೆ ಇನ್ನೊಂದು ದಾಳಿ ನಾಲ್ಕು ಇಪ್ಪತ್ತರ ಸುಮಾರಿಗೆ ಮತ್ತೆ ಆಗಿದೆ. ಆಪರೇಷನ್ ಸಿಂಧೂರ ತ್ರೀ ಪಾಯಿಂಟ್ ಓಗೆ ರೆಡಿ ಆಯ್ತಾ ಭಾರತ? ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ ಇವತ್ತು. ಸೇನಾ ಮುಖ್ಯಸ್ಥರ ಜೊತೆ ರಾಜನಾಥ್ ಸಿಂಗ್ ಮೀಟಿಂಗ್ ಇರುತ್ತೆ. ಮೂರು ಸೇನಾ ಮುಖ್ಯಸ್ಥರ ಜೊತೆ ರಾಜನಾಥ್ ಸಿಂಗ್ ಸಭೆ ಇರುತ್ತೆ. ಸಿಡಿಎಸ್ ಮತ್ತು ಮೂರು ಸೇನಾ ಮುಖ್ಯಸ್ಥರ ಜೊತೆ ಸಭೆ ಇರುತ್ತೆ. ಪಾಕಿಸ್ತಾನದ ಮೇಲೆ ಮತ್ತಷ್ಟು ದಾಳಿಗೆ ಭಾರತ ಪ್ಲಾನ್ ಮಾಡ್ಕೊಂಡಿದ್ಯಾ? ಪೆಹಲ್ಗಾಮ್ ದಾಳಿ, ಪಾಕಿಸ್ತಾನ ತನ್ನ ಕಾಲ ಮೇಲೆ ತಾನು ಕಾಲೆತ್ತ ಕಲ್ಲನ್ನ ಎತ್ತಾಕೊಂಡಿತ್ತು. ಅದಾದ ನಂತರದಿಂದಲೇ ಭಾರತ ಸರ್ವಸನ್ನದ್ಧವಾಗಿತ್ತು. ತಕ್ಕ ಉತ್ತರ ಕೊಡೋದಕ್ಕೆ ಭಾರತ ಸನ್ನದ್ಧವಾಗಿತ್ತು. ಪಾಕಿಸ್ತಾನ ತನ್ನ ಚಾಳಿ ಮುಂದುವರಿಸಿದೆ. ಅದಕ್ಕೆ ಪ್ರತ್ಯುತ್ತರಗಳು ಸಿಗ್ತಾ ಇವೆ. ಸೇನೆಯಿಂದ ಒಂದು ಅಧಿಕೃತ ವಿಡಿಯೋ ರಿಲೀಸ್ ಆಗಿದೆ. ಆ ವಿಡಿಯೋನ ನೀವು ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ಎಫ್ ಸಿಕ್ಸ್ಟೀನ್ ಜೆಟ್ ಹೊಡೆದು ಉರುಳಿಸಿರುವ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಎಲ್ಲದರ ಬಗ್ಗೆ ಇವತ್ತು ಸೇನೆಯಿಂದ ಅಧಿಕೃತ ಮಾಹಿತಿ, ಒಂದಷ್ಟು ಪೋಸ್ಟ್ಗಳನ್ನ ನಾವು ನಿರೀಕ್ಷೆ ಮಾಡಬಹುದಾಗಿದೆ. ಪ್ರಶಾಂತ್ ನಾತು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ನಿನ್ನೆ ರಾತ್ರಿಯೂ ಕೂಡ ನಿರಂತರವಾಗಿ ನಾವು ಲೈವ್ ಕವರೇಜ್ ಅನ್ನ ನೀಡ್ತಾ ಇದ್ವಿ, ಎಲ್ಲೆಲ್ಲಿ ಯಾವ ಯಾವ ಸೆಕ್ಟರ್ಗಳಲ್ಲಿ ಏನಾಗ್ತಾ ಇದೆ ಅಂತ. ಪ್ರೆಸೆಂಟ್ಲಿ ಪಾಕಿಸ್ತಾನ ತನ್ನ ದಾಳಿ ಮುಂದುವರಿಸ್ತಾ ಇದೆ, ಭಾರತ ಪ್ರತಿದಾಳಿ ನಡೆಸ್ತಾ ಇದೆ. ಅದರ ಜೊತೆ ಜೊತೆಗೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ಪಾಕಿಸ್ತಾನದ ಹೃದಯ ಭಾಗಕ್ಕೆ ಭಾರತ ಮಿಸೈಲ್ ದಾಳಿ ನಡೆಸಿದೆ. ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ your reaction?
Bhavana ನೋಡಿ, ಒಂದು ಇಂಟೆಂಟನ್ನು ಭಾರತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಯಾಕಂದರೆ ನಿನ್ನೆ ಅಮೆರಿಕನ್ ಸೆಕ್ರೆಟರಿ ಆಫ್ ಸ್ಟೇಟ್ ಮತ್ತು ಎನ್ ಎಸ್ ಎ ಕೂಡ ಭಾರತವನ್ನು ಡಿ ಎಸ್ಕಲೇಟ್ ಮಾಡಿ ಅಂತಕ್ಕಂಥದ್ದನ್ನು ಹೇಳಿದಾಗ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅಮೆರಿಕ ಮತ್ತು ಇತರ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೂ ಸ್ಪಷ್ಟಪಡಿಸಿದ್ದಾರೆ, ನಮಗೆ ಯುದ್ಧ ಬೇಕು ಅಂತಿಲ್ಲ, but we cannot avert it. ಆ ಕಾರಣದಿಂದ pakistan ಒಂದು ದಾಳಿಯನ್ನು ನಡೆಸಿದರೆ ನಾವು ರಿಟ್ಯಾಲಿಯೇಟ್ ಮಾಡ್ತಕ್ಕಂಥದ್ದು ಅವಶ್ಯಕ ಮತ್ತು ಅನಿವಾರ್ಯ ಅಂತಕ್ಕಂಥದ್ದನ್ನು ಎಸ್ ಜೈಶಂಕರ್ ಅಮೆರಿಕಕ್ಕೂ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ನೋಡಿ, ಪೆಹಲ್ಗಾಮ್ ದಾಳಿಯ ನಂತರ ಭಾರತ ಆಪರೇಷನ್ ಸಿಂಧೂರನ್ನು ನಡೆಸಿತು ಏಳನೇ ತಾರೀಕರ ಬೆಳಗ್ಗೆ. ಅದಾದಮೇಲೆ ಎಂಟನೇ ತಾರೀಕು ಬೆಳಗ್ಗೆ ಒಂದು ಗಂಟೆ ಐದು ನಿಮಿಷಕ್ಕೆ ಭಾರತ ದಾಳಿ ನಡೆಸಿದ ಸರಿಯಾಗಿ ಇಪ್ಪತ್ನಾಲ್ಕು ಗಂಟೆಗಳ ನಂತರ pakistan ಸುಮಾರು ಹದಿನೈದು ಮಿಸೈಲ್ಗಳನ್ನು ಭಾರತದ ಬೇರೆ ಬೇರೆ ನಗರಗಳಲ್ಲಿ ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದೆ. ಸ್ಟಾರ್ಟೆಡ್ ಫ್ರಮ್ ಅಮೃತ್ಸರ್, ಪಂಜಾಬ್ನ ಬಾರ್ಡರ್ ಇದೆ, ಪಠಾನ್ಕೋಟ್, ಅಲ್ಲಿಂದ ಜಮ್ಮು, ಸಾಂಬಾ, ಉರ್ ಪೂಂಚ್, ಈ ಎಲ್ಲ ಸೆಕ್ಟರ್, ಆರ್ ಎಸ್ ಪುರ, ನೌಶೇರಾದಿಂದ ಹಿಡಿದು ಅವಂತಿಪುರದವರೆಗೆ ಮತ್ತು ಅಲ್ಲಿಂದ ಶ್ರೀನಗರದವರೆಗೆ ಏನು ಇಂಟರ್ನ್ಯಾಷನಲ್ ಬಾರ್ಡರ್ನ ಗುಂಟ ಇರ್ತಕ್ಕಂಥ ಪ್ರಮುಖ ಸೇನಾ ನೆಲೆಗಳಿವೆ, ಏರ್ಫೋರ್ಸ್ ಸ್ಟೇಷನ್ಸ್ಗಳಿವೆ, ಅವುಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನು pakistan ಮಾಡ್ತು. ಇನ್ನೊಂದು ಕಡೆ ಜೈಸಲ್ಮೇರ್ನಿಂದ ಹಿಡಿದು ಗುಜರಾತ್ನ ಭುಜ್ವರೆಗೆ, ಗುಜರಾತ್ನಿಂದ ಪಂಜಾಬ್ನವರೆಗೆ ಪಾಕಿಸ್ತಾನದ ಜೊತೆ ನಾವು ಗಡಿಯನ್ನು ಹಂಚ್ಕೊಳ್ತೀವಿ. ಈ ಎಲ್ಲ ನಗರಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದಾಗ Indian saviour was S four hundred. ನಾವು ನಾಲ್ಕು ಎಸ್ ಫೋರ್ ಹಂಡ್ರೆಡ್ಗಳೇನಿವೆ ಅವು ಬಹುತೇಕ ಹದಿನಾರು ಮಿಸೈಲ್ಸ್ಗಳನ್ನು ನ್ಯೂಟ್ರಲೈಸ್ ಮಾಡುವಲ್ಲಿ ಯಶಸ್ವಿಯಾದವು. ಅದಾದಮೇಲೆ ಭಾರತ ಅದೇ ತೀವ್ರತೆಯಲ್ಲಿ ಪಾಕಿಸ್ತಾನಕ್ಕೆ ಪ್ರತಿದಾಳಿಯ ಉತ್ತರವನ್ನು ಕೊಟ್ಟಿದೆ. ನಾನೀಗಷ್ಟೇ ಪಾಕಿಸ್ತಾನದ ಕೆಲ ಪೇಪರ್ಗಳನ್ನು ನೋಡ್ತಾ ಇದ್ದೆ, ಅದರಲ್ಲೂ ಕೂಡ ರಾವಲ್ಪಿಂಡಿಯ ಗ್ಯಾರಿಸನ್ ಟೌನ್ ವೆಸ್ಟ್ ರಿಜ್ ಲೊಕ್ಯಾಲಿಟಿಯಲ್ಲಿ ಭಾರತದ ಮಿಸೈಲ್ ಬಂದು ಅಪ್ಪಳಿಸಿದೆ ಅಂತಕ್ಕಂಥದ್ದನ್ನು pakistan ಪೇಪರ್ಗಳು ಹೇಳ್ತಾ ಇವೆ. ಅಟಕ್ನಲ್ಲಿ ಜಬ್ಬಿ ಕರ್ಸಾನ್ನಲ್ಲಿ ಭಾರತದ ಮಿಸೈಲ್ ಬಂದು ಅಪ್ಪಳಿಸಿದೆ. ಲಾಹೋರ್ನ ವಾಲ್ಟನ್ ಓಲ್ಡ್ ಏರ್ಪೋರ್ಟ್ ಏರಿಯಾ ಏನಿದೆ ಅಲ್ಲಿ ಮಿಸೈಲ್ಗಳು ಬಂದು ಅಪ್ಪಳಿಸಿವೆ ಅಂತಕ್ಕಂಥದ್ದನ್ನು this is not reported by Indian media, this is reported by Pakistan media. ಗುಜ್ರನ್ವಾಲಾದಲ್ಲಿ ಮೂರು ಡ್ರೋನ್ಗಳು ಬಂದು ಅಪ್ಪಳಿಸಿವೆ ಅಂತಕ್ಕಂಥದ್ದನ್ನು ಕೂಡ ಹೇಳಲಾಗ್ತಾ ಇದೆ. ಅದು ಅರ್ಥ ಏನು? ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ಏನು ಎಚ್ ಕ್ಯೂ ನೈನ್ ಪಿ ಅನ್ನೋದನ್ನು ಪಾಕಿಸ್ತಾನಕ್ಕೊಂದು ಕಸ್ಟಮೈಸ್ ಮಾಡಿ ಎಚ್ ಕ್ಯೂ ನೈನನ್ನು pakistan ಕಸ್ಟಮೈಸ್ ಮಾಡಿ ಚೈನಾ ಒಂದು ಏರ್ ಡಿಫೆನ್ಸನ್ನು ಕೊಟ್ಟಿತ್ತು. ಅದನ್ನು ಸಂಪೂರ್ಣವಾಗಿ ನ್ಯೂಟ್ರಲೈಸ್ ಮಾಡುವಲ್ಲಿ ಭಾರತ ಯಶಸ್ವಿಯಾಗಿದೆ ಅಂತಕ್ಕಂಥದ್ದು ಇಲ್ಲಿಯವರೆಗಿನ ದಾಳಿಗಳು ಸ್ಪಷ್ಟವಾಗಿ ಹೇಳ್ತಾ ಇವೆ. ಇನ್ನು ಅನೇಕ ಸುದ್ದಿಗಳು ಬರ್ತಾ ಇವೆಲ್ಲ. ಎಫ್ ಸಿಕ್ಸ್ಟೀನ್ ಒಂದನ್ನು ಭಾರತ ಹೊಡೆದುರುಳಿಸ್ತು, ಜೆ ಎಫ್ ಸಿಕ್ಸ್ಟೀನನ್ನು ಎರಡು ಯುದ್ಧ ವಿಮಾನಗಳನ್ನು ಭಾರತ ಹೊಡೆದುರುಳಿಸಿದೆ ಅಂತಕ್ಕಂಥದ್ದು. But it has to be confirmed in the press conference scheduled at ten o'clock by ವಿದೇಶಾಂಗ ಇಲಾಖೆ ಮತ್ತು ರಕ್ಷಣಾ ಇಲಾಖೆಯ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಈ ಅಂಶಗಳು ಸ್ಪಷ್ಟವಾಗಬೇಕು. ಆದರೆ ಒಂದಂತೂ ಭಾರತ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ತನ್ನ ಮಿಲಿಟರಿ ಕೆಪಾಬಿಲಿಟಿಯನ್ನು, ಇನ್ನೊಂದು ನೀವೀಗಷ್ಟೇ ಪ್ರಕಾಶ್ ಪಾಟೀಲ್ರಿಗೆ ಕೇಳ್ತಾ ಇದ್ರಿ, the political will, political ವಿಲ್ಲನ್ನು ಕೂಡ ಭಾರತ ಸ್ಪಷ್ಟವಾಗಿ ಹೇಳ್ತಾ ಇದೆ. ಯಾವುದೇ ಕಾರಣಕ್ಕೂ ನಾವು ಬ್ಯಾಕ್ ಡೌನ್ ಆಗ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ಅಮೆರಿಕನ್ ಉಪಾಧ್ಯಕ್ಷ ಜೆ ಡಿ ವಾನ್ಸ್ ಸ್ವಲ್ಪ ಹೊತ್ತಿನ ಮುಂಚೆ ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ. ಅವ್ರು ಹೇಳಿರ್ತಕ್ಕಂಥದ್ದು ನೋಡಿ, ಅಮೆರಿಕಾದ ಟೋನ್ ಕೂಡ ಹೇಗೆ ಬದಲಾಗ್ತಾ ಇದೆ. ಮೊದಲು ಅಮೆರಿಕಾದ ಸೆಕ್ರೆಟರಿ ಆಫ್ ಸ್ಟೇಟ್ ಅಥವಾ ಎನ್ ಎಸ್ ಎಗಳು ಭಾರತಕ್ಕೆ ಡೈರೆಕ್ಟ್ ಮಾಡ್ತಾಯಿದ್ರು, don't escalate, ನೀವು ಪಾಕಿಸ್ತಾನ ಜೊತೆ ಮಾತುಕತೆ ನಡೆಸಿ ಅಂತಕ್ಕಂಥದ್ದನ್ನು.
ಹ್ಮ್ ಹ್ಮ್
ಆದರೆ ಈಗ ಅಮೆರಿಕಾದ ಉಪಾಧ್ಯಕ್ಷ ಹೇಳ್ತಿದ್ದಾರೆ, ನಮ್ಮ we have no business in India Pakistan affairs. ನಮ್ಮ ಯಾಕಂದರೆ ಭಾರ ಪಾಕಿಸ್ತಾನದ ಭಯೋತ್ಪಾದಕರು ಭಾರತದ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಭಾರತಕ್ಕೆ ಸೆಲ್ಫ್ ಡಿಫೆನ್ಸ್ನ ಅಧಿಕಾರ ಇದೆ, ಆದರೂ ಕೂಡ ನೀವು ಡಿ ಎಸ್ಕಲೇಟ್ ಮಾಡಿ. ನಿನ್ನೆ ಮೈಕಲ್ ರುಬಿಯೋ ಏನು ಅಮೆರಿಕಾದ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಇದ್ದಾರೆ, ಅವರು ಅಜಿತ್ ದೋವಲ್ ಜೊತೆ ಮಾತನಾಡಿದರು, ಎಸ್ ಜೈಶಂಕರ್ ಜೊತೆ ಮಾತನಾಡಿದರು, ಪಾಕಿಸ್ತಾನದ ಪ್ರಧಾನಮಂತ್ರಿಗಳ ಜೊತೆ ಕೂಡ ಮಾತುಕತೆಯನ್ನು ನಡೆಸಲಾಗ್ತಾ ಇದೆ. ಸೌದಿ ಅರೇಬಿಯಾದ ವಿದೇಶಾಂಗ ಸಚಿವರನ್ನು ಅಮೆರಿಕನೇ ಪಾಕಿಸ್ತಾನಕ್ಕೆ ನಿನ್ನೆ ರಾತ್ರಿ ಕಳಿಸಿದೆ, ಡಿ ಎಸ್ಕಲೇಟ್ ಮಾಡ್ತಕ್ಕಂಥ ಪ್ರಯತ್ನ. ಬಟ್ ಭಾರತ ತನ್ನ ಇಂಟೆಂಟನ್ನು ಸ್ಪಷ್ಟಪಡಿಸ್ತದೆ. This is happen first time after nineteen seventy one.
And and Prashanth, interestingly ನಿನ್ನೆ ಯಾವ ಯಾವ ಸುದ್ದಿಗೋಷ್ಠಿಗಳಲ್ಲಿ ಯು ಎಸ್ ಭಾಗಿಯಾಗಿತ್ತು ನಿನ್ನೆ ಮೊನ್ನೆಯಿಂದ ಎಲ್ಲದರಲ್ಲೂ pahalgam attack ಅನ್ನ ತೀವ್ರವಾಗಿ ಖಂಡಿಸಿವೆ ಅಂಡ್ ಪಾಕಿಸ್ತಾನ ಅಲ್ಲಿ ಕಾರ್ನರ್ ಆಗಿದೆ. ಸುದ್ದಿಗಾರರು ಬಹಳಷ್ಟು ಬಾರಿ ಆ ಕ್ವಶನ್ ಅನ್ನ ಮೇಲಿಂದ ಮೇಲೆ ಒಂದೊಂದು ಪ್ರಾಪಗೆಂಡಾ ರೀತಿಯೇ ಕಂಡು ಬಂತು ಸುದ್ದಿ, ಕೆಲವೊಂದು ಪತ್ರಕರ್ತರ ಪ್ರಶ್ನೆ. ಆದರೆ ಯು ಎಸ್ನ ಎಲ್ಲ ಸುದ್ದಿಗೋಷ್ಠಿಗಳಲ್ಲೂ ಕೂಡ ಯು ಎಸ್ ತನ್ನ ನಿಲುವಿನಲ್ಲಿ ಸ್ಪಷ್ಟತೆಯನ್ನ ತೋರಿಸಿದೆ. ಪಹಲ್ಗಾಮ್ನಲ್ಲಿ ನಡೆದಿರುವ ಅಟ್ಯಾಕ್ ಅನ್ನ ನಾವು ಖಂಡಿಸ್ತೀವಿ ಹಾಗೂ ಇದು ಆದಷ್ಟು ಬೇಗ ಮುಕ್ತಾಯ ಆಗಬೇಕು ಅಂತ. Will come back Prashant, ಮಾತಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.